ಇವತ್ತು ಬೆಳಗಿನ ಜಾವ ನಮ್ಮ ಮರಾಠ ಸಮಾಜ ಗಜಾನನ ತರುಣ ಮಂಡಳ ಶಿವಾಜಿಪುರ ಡಬ್ಲ್ಯೂಗಲ್ಲಿ ಗಣಪತಿ ವಿಸ ಗಣಪತಿ ಭವ್ಯ ಮೆರವಣಿಗೆ ಹೋಗೋ ಮುಂದೆ ಗಾಂಧಿ ಚೌಕದಲ್ಲಿ ಡಿ ಜೆನ್ಯಾಗ ನಮ್ಮ ಹುಡುಗರು ಕೆಲವು ಜನ ಡಿ ಜೆ ಒಳಗೆ ಕೂತಿದ್ರು. ಒಳಗೆ ಕೂಡ ಅದು ಡಿ ಜೆ ಸ್ಪಾರ್ಕ್ ಆಗಿಲ್ಲ, ಮ್ಯಾಗ ಕರೆಂಟ್ ಸ್ಪಾರ್ಕ್ ಆಗಿ ಒಂದು ನಾಲ್ಕೈದು ಜನ ಇದ್ದರು, ಒಂದು ಎಂಟತ್ತು ಜನ ಇದ್ದರು, ಉಳ್ಕಿದವ್ರು ಇದ್ದರು. ಒಂದು ಮೂರ್ನಾಲ್ಕು ಜನ ಅಲ್ಲೇ ಮ್ಯಾಗ ಕೂತಿದ್ರು ಹಂಗೆ. ಅದು ಹೆಂಗಾಯ್ತು, ಲೈಟ್ ಲೈಟ್ಗಳು ಕ ಮುಂದೆ ಡಿ ಜೆ ಲೈಟ್ಗಳು ಕಾಣೋ ಮುಂದೆ ಒಳಗೆ ಕೂತಾರ ಅವರು. ಹೊರಗೆ ಕಟ್ಟ ಮ್ಯಾಗ ಕರೆಂಟ್ ಸ್ಪಾರ್ಕ್ ಆಗಿ ಒಬ್ಬ ಮ್ಯಾಗಿಂದ ಬಿದ್ದುಬಿಟ್ಟ. ಬಿದ್ದು ಅವ ಮೃತಪಟ್ಟಿದ್ದ. ನಾವು ನಮ್ಮ ಶುಭಮ್ ರಾಮದಾಸ್ ಸಂಕಪಾಳ ಅಂತ ಒಳ್ಳೆ ಹುಡುಗ, ಒಳ್ಳೆ ಕಾರ್ಯಕರ್ತ ಅವನು. ಅದರ ಜೊತೆಯಲ್ಲಿ ಕೂಡ ಇನ್ನೂ ಇಬ್ಬರು ಜನ ಇದ್ದರು. ಒಬ್ಬ ಡಿ ಜೆ ಆಪ್ರೇಟರ್ ಇದ್ದ ಮತ್ತು ಒಬ್ಬ ನಮ್ಮ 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 ಹುಡುಗ ಒಬ್ಬ ನಾವು ಇದ್ದ, ಲಕ್ಕನ್ ಲಖನ್ ಚವ್ಹಾಣ್ ಅಂತ ಮತ್ತು ಒಬ್ಬರು ಆಪ್ರೇಟರ್ ಇದ್ದರು.
ಲಖನ್ ಪ್ರಭಾಕರ್.
ಹಾಂ, ಆಪ್ರೇಟರ್ ಇದ್ದರು. ಅವರು ಸಿವಿಲ್ ಹಾಸ್ಪಿಟಲ್ನಾಗ ಅದಾರ, ಇನ್ನ ಅಡ್ಮಿಟ್ ಅದಾರ. ಬಹುಶಃ ಅವರು ಆರಾಮ ಆಗ್ತೈತೆ ಸರ್ ಅವರು ಡಾಕ್ಟ್ರ್ ಅವರು. ನಾವು ಒಂದು ರಾತ್ರಿ ಮೂರು ಗಂಟೆಗೆ ಇದು ಘಟನೆ ಆತು ಆಗಿತ್ತು. ನಾವು ಸಿವಿಲ್ ಹಾಸ್ಪಿಟಲ್ ಎಲ್ಲರೂ ಹೋಗಿದ್ದೆವು, ನಾವೆಲ್ಲ ಕಾರ್ಯಕರ್ತರು. ನಾನು ಕೂಡ ಅಲ್ಲೇ ಇದ್ದೆ. ಡಾಕ್ಟ್ರಿಗೆ ಮಾಹಿತಿ ತೊಗೊಂಡೆ. ಡಾಕ್ಟ್ರೆಲ್ಲ ಒಳ್ಳೆ ಒಂದು ಡೆತ್ ಆಗೈತಿ, ಎರಡು ಅವರು ಆರಾಮ ಆಗ್ಬೋದು ಡಾಕ್ಟ್ರ್ ಅವ್ರು ಹೇಳಿದರು.
ಅಲ್ಲ, ಈಗ ಡಿ ಜೆ ಮೇಲೆ ಏನದು ಕರೆಂಟ್ ವೈರ್ದೊಂದು ಮ್ಯಾಲೆ ಎತ್ತಲಿಕ್ಕೆ ಹೋಗಿ ಹಿಂಗಾಯ್ತು.
ಹಾಂ, ಕರ್ ಕರೆಂಟ್ ವೈರ್ ಎತ್ತಿದ್ರು ಅವ್ರು ಒಳಗೆ ಅಲ್ಲೇ ಅವ್ರು ಅವ್ರಿಗೆ ನಾವು ಇಳಿಯತ್ತೆ ಎಲ್ಲರೂ ಹೇಳಿದ್ವಿ, ಎಲ್ಲರೂ ಇಳಿದ್ರು, ಭಾಳ ಮಂದಿ ಇಳಿದ್ರು. ಅವ್ರು ಅಲ್ಲೇ ಕೂತಿದ್ರು. ಅವರು ಇಳಿಯತ್ತೆ ಹೇಳಿದ್ರು ಅವ್ರಿಗೆ.
ಹ್ಞೂ ಹ್ಞೂ
ಅದು ಕರೆಂಟ್ ಡಿ ಜೆ ಅದು ಹೆಂಗಿರ್ತಾವೆ, ಅದು ಸ್ಟೀಲ್ ಪೈಪ್ ಹಿಡಿದು ಹಿಡಿದಿರು ಅವ್ರ ಕೈಯಾಗ.
ಹ್ಞೂ ಹ್ಞೂ ಹಾಂ ಹಾಂ ಫ್ರೇಮ್.
ಆ ಸ್ಟೀಲ್ ಪೈಪ್ ಚೌಕ್ ಇರ್ತೈತಲ್ಲ, ಬಾಕ್ಸ್ಗಳು ಹಾಂ ಫ್ರೇಮ್ ಹಿಡಿದಿರ್ತಾರೆ, ಫ್ರೇಮ್ ಹಿಡಿದಾರೆ ಕೈಯಾಗ. ಅದು ಟಚ್ ಆಗಿಬಿಟ್ಟದ ಅದು. ಅದು ಕರೆಂಟ್ ಡಿ ಜೆ ವೈರ್ ಕ ಮ್ಯಾಗ ಕಟ್ಟ ಮ್ಯಾಗ ಇದಕ್ಕೆ ಸರ್ವಿಸ್ ವೈರ್ ಟಚ್ ಆಗಿ ಅದಕ್ಕೆ ಹತ್ತೈತ್ರಿ ಅದಕ್ಕೆ.
ಹ್ಞೂ ಹ್ಞೂ
ಅದ್ರ ವೈರ್ಗಳು ಭಾಳ ಕೆಳಗಿದಾರೆ ಗಾಂಧಿ ಚೌಕ್ ಒಳಗೆ.
ಇಲ್ಲ ಇಲ್ಲ ಬ ಅದೇನು ಸರ್, ಇದು ನಾವು ಪ್ರತಿ ವರ್ಷ ಅಲ್ಲಿದ್ದು ಹೋಗ್ತೀವಿ ನಾವು. ನಮ್ಮ ರೂಟ್ ಏನು ಚೇಂಜ್ ಇರೋಂಗಿಲ್ಲ. ನಾವು ಪ್ರತಿ ವರ್ಷ ಶಿವ ಸರ್ಕಲ್, ಗಾಂಧಿ ಸರ್ಕಲ್, ಸಿದ್ದೇಶ್ವರ ಟೆಂಪಲ್, ಮತ್ತು ಹೊಳಗೆ ಗಾಂಧಿ ಚೌಕ್, ಶಿವ ಸರ್ಕಲ್, ತಾಸ್ಗುಡಿ ಹೋಗ್ತೀವಿ ನಾವು. ರೂಟ್ ಏನಿಲ್ಲ ಚೇಂಜ್. ಅದೇ ವೈರ್ ಕೆ ಬಿದವ್ರು ಬಂದಿದ್ರು.
ಅಲ್ಲಲ್ಲ, ರೂಟ್ ಅಲ್ಲ, ವಯರ್ ಆ ರೂಟ್ ಹೋಗುವಾಗ ನಿಮ್ಗೇನು ಹೈ ಟೆನ್ಷನ್
ವೈರ್ಗಳನ್ನ.
ಹಾಂ,
ಅಂದ್ರಲ್ಲ, ಆ ವಯರ್ ಜೋತ್ ಬಿದ್ದದ. ಸೊ ಅದು ಮಿನಿಮಮ್ ಅಂದ್ರೆ ಅಟ್ಲೀಸ್ಟ್ ಈಗ ಡಿ ಜೆ ಗಿಜೆ ಹೋಗ್ತಾವ ಅಂದಮೇಲೆ ಅದು ಮ್ಯಾಲೆ ಕಟ್ಟಬೇಕಾಗಿತ್ತೇನೋ ಅಂತ.
ಇಲ್ಲಿ ವೈರ್ ಜೋತ್ ಇಲ್ಲ ಇಲ್ಲ ವೈರ್ ಅದು ಸರ್ವಿಸ್ ವೈರ್ ಇದ್ದು ಸರ್, ಅವು ವರ್ಷ ಅವೇ ಹಾಗೆ ಇರ್ತಾವೆ ವೈರ್.
ಹಾಂ ಹಾಂ
ಆ್ಯಕ್ಚುಲಿ ಅದು ಈಗ ಸಿಂಗಲ್ ಕೇಬಲ್ ವೈರ್ ಅವ್ರು ಕೆ ಬಿದವ್ರು ಹಾಕಬೇಕಾಗಿತ್ತು, ಹಾಕ್ಬೇಕು ಅವರು.
ಹಾಂ ಹಾಂ
ಯಾಕಂತ ಮೇನ್ ಮೆರವಣಿಗೆ ಹೋಗ್ತಿರ್ತಾವೆ. ಇನ್ನು ಮ್ಯಾಗ ಅವರು ಇನ್ನು ಮ್ಯಾಗ ಎಲ್ಲೆಲ್ಲ ಬ ಮೆರವಣಿಗೆಲಿ ಹೋಗ್ತಲ್ಲ ಕೆ ಬಿದವರು, ಅವೆಲ್ಲ ಸಿಂಗಲ್ ಕೇಬ ಕೇಬಲ್ ವೈರ್ ಮಾಡ್ಕೋಬೇಕು.
ಕರೆಕ್ಟ್.
ಅವ್ರು ಯಾರ್ಯಾರು ಹೇಳಿ ಮಾಡಿಸ್ಬೇಕಾದ್ರೆ ಹಿಂಗೆಲ್ಲ ಪಾಪ ಅವ್ರಿಗೂ ಹೈರಾಣೆ. ಅವರು ಬಂದಿದ್ರು, ಅವರು ಅವರು ಕೆ ಬಿದವ್ರು ರಾತ್ರಿ ಅವರು ಇದ್ರು, ಅವರು ಲೈಟ್ ತೆಗಿಲಾತಿದ್ರು ನಮ್ಮ ಕೂಡ.
ಹೌದು. ಹಾಂ, ಅಲ್ಲ,
ಈಗ ಕೆ ಬಿ ಅವ್ರ ಮೀಟಿಂಗ್ ಬಂದಿರ್ತಾರ, ಅವ್ರಿಗೆಲ್ಲ ಮುಂದೆ ಹೇಳಿರ್ತಾರ, ಆದ್ರೂ ನಿರ್ಲಕ್ಷ್ಯ.
ಹಾಂ, ಅವ್ರಿಗೆ ಮೊದಲೇ ಸೂಚನೆ ಕೊಟ್ಟಿರ್ತಾರೆ, ಕೊಟ್ಟು ಕೊಟ್ಟು ನಾವು ಕೊಟ್ಟಿರ್ತೀವಿ ನೋಡಿರಿ. ಅದು ಘಟನೆ ಆಕಸ್ಮಿಕ ಆಗೈತಿ. ಅವ ಪಾಪ ಹುಡುಗ ಒಳ್ಳೆ ಹುಡುಗ, ಆಕಸ್ಮಿಕ ಘಟನೆ ಅದು. ಅವನಿಗೂ ಗೊತ್ತಿಲ್ಲ ಹಿಂಗೆ ಆತೈತತ್ತು.
ಕರೆಕ್ಟ್.
ಹಾಂ, ಮತ್ತು ಅವ್ರಿಗೆ ಈ ಎಷ್ಟು ಎಷ್ಟು ವರ್ಷ ಮಾಡಿ ನಾವು ನಾವು ಒಂದು ಡಿ ಜೆ ಇಲ್ಲಿಗೆ ಒಂದು ಇಪ್ಪತ್ತು ವರ್ಷ ಡಿ ಜೆ ಹಚ್ಚಾತು ನಾವು. ಇನ್ನೂ ಒಳಗೆ ಏನೂ ಆಗಿಲ್ಲ, ಇನ್ನೂ ಘಟನೆ ಆಗಿಲ್ಲ. ನಮ್ಗೆ ಘಟನೆ ನೋವು ಆಗೈತಿ. ನಮ್ಮ ಹುಡುಗ ನಾವು ಕಳ್ಕೊಂಡು ನಾವು ನಮ್ಮ ಕಾರ್ಕ ಇನ್ನೂ ಇನ್ನು ಮ್ಯಾಗ ಯಾರೂ ಇರಲಿ, ಯಾರೂ ಡಿ ಜೆ ಮ್ಯಾಗ ಬಾಕ್ಸ್ ಮ್ಯಾಗ ಯಾರೂ ಏರಬಾರ್ದು, ಟ್ಯಾಕ್ಟರ್ ಮ್ಯಾಗ ಯಾರೂ ಏರಬಾರ್ದು, ಅದು ಒಳ್ಳೇದಿಲ್ಲ.
ಇದು ನಮ್ಮ ಘಟನೆ.
ಈ
ಇದು ನಾವು ಈ ಕಣ್ಣು ಮುಂದೆ ನಮ್ಮ ಘಟನೆ ಆಯ್ತು.
ಈ ಕುಟುಂಬಸ್ಥರಿಗೆ ಏನು ಪರಿಹಾರ ಏನಾದರೂ ಸರ್ಕಾರದಿಂದ ಬಂದು?
ಏನು ಏನಾಗಿಲ್ಲ ಸರ್, ಎಲ್ಲ ನಾವೆಲ್ಲ ನಾವು ಸ್ವಲ್ಪ ಎಲ್ಲ ಚರ್ಚೆ ಮಾಡ್ತೀವಿ. ನಮ್ಮ ಸಮಾಜದವರು ನಾವು ಎಲ್ಲ ನಮ್ಮ ಹುಡುಗ ಕಳ್ಕೊಳೋಣ, ನಾವು ಸ್ವಲ್ಪ ಚರ್ಚೆ ಮಾಡಿ ಅವ್ರು ಕೂಡ ಅವರಿಗೆ ಇದು ಮಾಡ್ತೀವಿ. ನಾವು ಅವ್ರ ದುಃಖದಲ್ಲಿ ನಾವೆಲ್ಲ ಸಹಭಾಗಿದ್ದು.
ಓಕೆ,
ಯಾಕಂದ್ರೆ ಒಳ್ಳೆ ಒಳ್ಳೆ ಕಾರ್ಯಕರ್ತನ ಯಾರ ಮ್ಯಾಗ ಬ್ಲೇಮ್ ಮಾಡೋದು ಬೇಡ.
ಎಸ್ ಸರ್.
ಇದು ಐದು ಅದು ಒಂದು ಆಕಸ್ಮಿಕ ಘಟನೆ ಆಗೈತಿ. ದೇವರೆಲ್ಲ ಹುಡುಗಗೆ ಆತ್ಮ ಶಾಂತಿ ಕೊಡಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ.